ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇದು ಗೃಹ ಪ್ರವೇಶದ ಮಾರನೇ ದಿನದ ವ್ಲಾಗು. ಬೆಳಗ್ಗೆ ತಿಂಡಿ ತಿಂದ್ಬಿಟ್ಟು ಕ್ರಿಕೆಟ್ ಆಡೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ರು. ನೋಡಿ ಇವಾಗ ಯಾವ ಥರ ಬರ್ತಾಯಿದ್ದಾರೆ ಒಬ್ಬೊಬ್ಬರೇ. ಒಳ್ಳೆ ಕುರಿ ಮಂದೆ ಬಿಟ್ಟಾಗ ಬರ್ತು ಬರ್ತಾವಲ್ಲ ಕುರಿಗಳು, ಆ ಥರ ಬರ್ತಾಯಿದ್ದಾರೆ. ಇವ್ರು ಬರ್ತಾ ಇರೋದು ನೋಡಿದರೆ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಸಖತ್ ನಗು ಬರ್ತಾಯಿತ್ತು. ಈಗ ಆಟ ಆಡಿ ಬಂದು ಯಾರ್ಯಾರು ಯಾವ ಥರ ಆಡಿದ್ರು ಅಂತ ಹೇಳ್ಬಿಟ್ಟು ನಮ್ಮ ಗಿರಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದಾರೆ. ವಿಕಾಸನು ಮತ್ತು ಮಹತ್ತು ಚಿಕ್ಕೋರು, ಅವರಿಬ್ಬರಿಗೂ ಸರಿಯಾಗಿ ಆಟ ಆಡೋದು ಬಂದಿಲ್ಲ, ಹಂಗಾಗಿ ಕಂಪ್ಲೇಂಟ್ ಹೇಳ್ತಾ ಇದ್ದಾನೆ. ಒನ್ ಅವರ್ಗೆ ಸೆವೆನ್ ಫಿಫ್ಟಿ ಚಾರ್ಜ್ ಮಾಡಿದ್ರಂತೆ, ಹಂಗಾಗಿ ಇವ್ರನ್ನೂ ಕರ್ಕೊಂಡೋಗಿದ್ರು, ಹೆಂಗೂ ಅಮೌಂಟ್ ಪೇ ಮಾಡಿದ್ವಿ ಅಂತ. ಈಗ ಕ್ರಿಕೆಟ್ ಆಡಿ ಬಂದವ್ರಿಗೆ ನಮ್ಮ ಪೂರ್ಣಿಮಾ ಫ್ರೂಟ್ ಕಸ್ಟರ್ಡ್ ಮಾಡಿದ್ಲು, ಅದನ್ನೆಲ್ಲ ತಿಂದು ಖಾಲಿ ಮಾಡಿದ್ರು. ನಮ್ಮ ಅಜ್ಜಿ ನೋಡಿ ಏನು ಹೇಳ್ತಾ ಇದ್ದಾರೆ.
ಅದು ತಣ್ಣಗಾಗ್ಬೇಕಿರೋ.
ನನಗೆ ಅದು ಅದು ಪೀಸು ಪಾಸು ಹಾಕ್ಕೊಡ್ದು ನನಗೆ.
ಮತ್ತೆ ಇನ್ನೇನ್ ಬರೀ ಹಾಲ್ ಕೊಡ್ಲೆ?
ಪೀಸ್ ಹಾಕು, ಪೀಸು.
ಪೀಸು ಪಾಸ್ ಎಲ್ಲ ಹಂಗೆ, ಪೀಸು ಪಾಸ್ ಎಲ್ಲ ಉಳ್ಸಿ ಬರೀ ಹಾಲ್ ಕೊಡೋಣ.
ನೀನು ಬರೇ ಮರ ಹತ್ತು ಅಂಬದ್ರಾಗೆ ಇರು, ನೀನು ಹೆಣ್ಣು ಕೇಳ್ತಲೇ ಇರು.
ಅಲ್ಲ, ಇವಾಗ ನಾವ್ ಏನ್ ಮಾಡ್ಬೇಕು?
ಒಬ್ಬೊಬ್ರದ್ದು ಒಂದೊಂದು ಥರ ಕಾಮಿಡಿ, ನಕ್ಕು ನಕ್ಕು ಸಾಕಾಯಿತು. ಈಗ ನಮ್ಮ ಅಕ್ಕ ಫ್ರೆಂಡ್ದು ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು ಚಂದಾಪುರದಲ್ಲಿ. ಹಾಗಾಗಿ ನಾನು, ಕಮಲಕ್ಕ, ಲಕ್ಷ್ಮಿ ಅಕ್ಕ, ಅಮ್ಮ, ಅಕ್ಕ ಎಲ್ಲರೂ ಹೊರಡ್ತಾ ಇದ್ವಿ. ಹುಡುಗರು ಯಾರೂ ಬರಲ್ಲ ಅಂದರೆ ಈಗ ಕ್ರಿಕೆಟ್ ಆಡಿ ಬಂದು ಸುಸ್ತಾಗಿತ್ತು, ಹಾಗಾಗಿ ಕಾರಲ್ಲೂ ಜಾಗ ಸಾಕಾಗಲ್ಲ ಅಂತೇಳ್ಬಿಟ್ಟು ನಾವು ಇಷ್ಟು ಜನ ಹೋಗ್ತಾಯಿದ್ವಿ. ನಮ್ಮ ರಾಧಕ್ಕ ಮತ್ತು ನಮ್ಮ ದೊಡ್ಡಮ್ಮ ನೀವೇ ಹೋಗಿ ಬರ್ರಿ ಅಂತ ಹೇಳಿದರು, ಹಾಗಾಗಿ ನಾವೇ ಹೋಗ್ತಾಯಿದ್ವಿ. ಈ ಮನೆ ಬಂದುಬಿಟ್ಟು ನಮ್ಮ ಅಕ್ಕ ಫ್ರೆಂಡ್ದು ಶ್ವೇತಕ್ಕ ಅಂತ ಹೇಳ್ಬಿಟ್ಟು, ಇವರು ಚಂದಾಪುರದಲ್ಲಿ ತೊಗೊಂಡಿದ್ದಾರೆ ಮನೆ. ಇವರು ಅಷ್ಟೇ ಕಟ್ಟಿರೋ ಮನೆ ತೊಗೊಂಡ್ಬಿಟ್ಟು ಗೃಹ ಪ್ರವೇಶ ಮಾಡ್ತಾಯಿದ್ದಾರೆ. ಇವರು ನಿನ್ನೆನೇ ಮಾಡಬೇಕಾಯಿತು ಗೃಹ ಪ್ರವೇಶ, ಅಕ್ಕೋರ್ದಿರೋದ್ರಿಂದ ಮಾರನೇ ದಿನ ಇಟ್ಕೊಂಡ್ರು ಗೃಹ ಪ್ರವೇಶನ. ಈಗ ಬಂದು ನಾವು ಬಂದಿದ್ದು ಲೇಟಾಯಿತು, ಮೂರು ಗಂಟೆ ಆಗಿತ್ತು, ಮೂರು ಮೂರುವರೆ ಆಗಿತ್ತು. ಆವಾಗಲೇ ಬಂದಿರೋ ನೆಂಟರೆಲ್ಲ ಹೋಗಿದ್ರು, ನಾವೇ ಲಾಸ್ಟಲ್ಲಿ. ಈಗ ನಾವು ಬಂದು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗ ಊಟ ಎಲ್ಲ ಮಾಡಿದ್ವಿ. ಇವರು ಆಶಾಕಾರೆಲ್ಲ ಬೆಳಿಗ್ಗೆನೇ ಬಂದಿದ್ದರು, ನಿನ್ನೆ ನೈಟ್ ಬಂದುಬಿಟ್ಟು ಬೆಳಿಗ್ಗೆನೇ ಬಂದಿದ್ದರು, ಇನ್ನೂ ಇಲ್ಲೇ ಇದ್ದರು. ಈಗ ನಾವು ಎಲ್ಲ ಮಾತಾಡಿಸ್ಕೊಂಡು, ಪ್ರತೀಕ ರಮೇಶ್ ಅಣ್ಣನ ಹತ್ರನೇ ಇದ್ದ, ಅಣ್ಣನ ಹತ್ರ ಚೆನ್ನಾಗಿದ್ದ, ನಂಗೆ ಕರೆದ್ರೂ ಬರ್ತಾ ಇರಲಿಲ್ಲ. ಮತ್ತು ರಮೇಶ್ ಅಣ್ಣವ್ರ ಜೊತೆಗೆ ನನ್ನ ಮನೆಗೆ ಬಂದೆ ಅವ್ರ ಕಾರಲ್ಲೇ. ಊಟ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು ಇವರು. ಇವ್ರದ್ದು ಟು ಬಿ ಎಚ್ ಕೆ ಮನೆ ಚೆನ್ನಾಗಿದೆ. ಈಗ ನಾವು ಊಟ ಮಾಡಿಕೊಂಡು ಎಲೆ ಅಡಿಕೆ ಹಾಕ್ಕೊಳ್ತಾ ಇದ್ವಿ. ಈಗ ಎಲ್ಲರೂ ಹೊರಟ್ವಿ, ನಾವು ಆಶಕ್ಕರು ಎಲ್ಲ ಒಟ್ಟಿಗೆ ಹೊರಟ್ವಿ. ಇವ್ರದೇ ನೋಡಿ ಈಗ ಗೃಹ ಪ್ರವೇಶ ಆಗಿದ್ದು, ಶ್ವೇತಕ್ಕ, ಶ್ವೇತಕ್ಕನ ಮಗಳು ಮತ್ತು ಅಶೋಕಣ್ಣ, ಶ್ವೇತಕ್ಕ ಅವ್ರ ಹಸ್ಬೆಂಡು. ಚಿಕ್ಕ ಮಗು ಬಂದುಬಿಟ್ಟು ಆಶಕ್ಕನ ಮಗಳು. ನನ್ನ ತಮ್ಮ ನಮ್ಕಿನ್ನ ಮುಂಚೆನೇ ಬಂದಿದ್ದ, ಇವ್ರ ಜೊತೆ ಎಲ್ಲ ಫೋಟೋ ತೊಗೊಂಡಿದ್ದ, ಹಂಗಾಗಿ ಅದನ್ನ ಆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ. ವೀಡಿಯೋ ಜಾಸ್ತಿ ಯಾವುದೂ ಇರಲಿಲ್ಲ, ಹಂಗಾಗಿ ಫೋಟೋ ಇತ್ತು, ಅದನ್ನೇ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ನಮ್ಮ ಹೊಸ ರೋಡ್ ಫ್ಯಾಮಿಲಿ, ತುಂಬ ಒಗ್ಗಟ್ಟು ಜಾಸ್ತಿ.
ಈಗ ನಾವು ಪೂಜೆಗೆ ಹೋಗಿ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಆವಾಗಲೇ ಐದು ಕಾಲು ಐದೂವರೆ ಆಗಿತ್ತು. ಈಗ ನಮ್ಮ ತರುಗೆ ಸಹ ಹೊರಡೋಕ್ಕೆ ಟೈಮ್ ಆಗಿತ್ತು. ನಮ್ಮ ತರು ಚಿಕ್ಕಮಂಗ್ಳೂರಲ್ಲಿರೋದು, ಎಂಟು ಗಂಟೆಗೆಲ್ಲ ಹೊರಡಬೇಕಾಗಿತ್ತು. ಹಂಗಾಗಿ ಈಗ ಅಡುಗೆ ಮಾಡ್ತಾಯಿದ್ವಿ. ಅಡುಗೆ ಬಂದುಬಿಟ್ಟು ನುಗ್ಗೆ ಸೊಪ್ಪಿನ ಬಸ್ಸಾರು ಮುದ್ದೆ ಮಾಡ್ತಾಯಿದ್ವಿ ನಮ್ಮ ತರುಗೋಸ್ಕರ. ನುಗ್ಗೆ ಸೊಪ್ಪು ಬಸ್ಸಾರು ಅಂದರೆ ನಮ್ಮ ಮನೆ ದೇವರು ಅಂತಲೇ ಹೇಳ್ಬೋದು. ನಮ್ಮ ಫ್ಯಾಮಿಲಿಗೆಲ್ಲ ಮನೆ ದೇವ್ರ ಥರ ತುಂಬ ಇಷ್ಟಪಡ್ತಾರೆ ಎಲ್ರೂ. ಹಂಗಾಗಿ ನಮ್ಮಮ್ಮ ಊರಿಂದ ಬರಬೇಕಾದ್ರೆ ನುಗ್ಗೆ ಸೊಪ್ಪು ತಗೊಬಂದಿದ್ರು. ಬಸ್ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂತೇಳ್ಬಿಟ್ಟು ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾಯಿದ್ವಿ. ನಮ್ಮ ತರುಗೆ ಟೈಮ್ ಆಗಿತ್ತು. ಪಾಪ ಅವ್ನು ಟೈಮ್ ಆಗಿರೋದಕ್ಕೆ ಬೇಡ ಬೇಡ ನಂಗೆ ಊಟ ಏನು ಬೇಡ ಅಂತಿದ್ದ. ಮತ್ತು ಅವ್ನು ಮತ್ತೆ ಯಾವಾಗಲೂ ಬರೋದು ಅಂತೇಳ್ಬಿಟ್ಟು ನುಗ್ಗೆ ಸೊಪ್ಪು ಬಸ್ಸಾಂಬಾರು ಮಾಡಿ ಮುದ್ದೆ ಮಾಡಿದ್ವಿ. ಒನ್ ಅವರಲ್ಲಿ ಅನ್ನ ಸಾಂಬಾರು ಮುದ್ದೆ ಎಲ್ಲ ಮಾಡಿದ್ವಿ. ಈಗ ನಮ್ಮ ತರುನು ನಮ್ಮ ಮನೆಯವ್ರು ಊಟ ಮಾಡ್ತಾಯಿದ್ದಾರೆ. ನಮ್ಮ ಮನೆಯವ್ರಿಗೂ ಟೈಮ್ ಆಗಿತ್ತು ಮನೆಗೆ ಹೋಗೋದಕ್ಕೆ. ಹಂಗಾಗಿ ಇಬ್ಬರು ಊಟ ಮಾಡ್ತಾಯಿದ್ದಾರೆ. ಇವರಿಬ್ಬರು ಊಟ ಮಾಡಿ ಹೋದರೆ ನಾವು ನಿಧಾನಕ್ಕೆ ಊಟ ಮಾಡೋಣ ಅಂತೇಳ್ಬಿಟ್ಟು ಫಸ್ಟ್ ಇವ್ರಿಗೆ ಇಟ್ವಿ. ಟೈಮ್ ಆಗಿತ್ತು, ಇಬ್ಬರು ಫಾಸ್ಟಾಗಿ ಊಟ ಮಾಡ್ತಾಯಿದ್ರು. ನಮ್ಮ ತರು ಬಸ್ಸು ಬುಕ್ ಮಾಡಿದ್ದ, ಹಂಗಾಗಿ ಅವನಿಗೆ ಬಸ್ ಮಿಸ್ ಆಗುತ್ತೆ ಅಂತ ಅವನಿಗೊಂಥರ. ನಮ್ಮ ಮನೆಯವ್ರಿಗೆ ಮಳೆ ಬೀಳ್ತಾಯಿತ್ತು, ಹಂಗಾಗಿ ಮಳೆ ಜ ಜೋರಾಗಿ ಬಂದರೆ ಕಷ್ಟ ಆಗುತ್ತೆ ಮನೆಗೆ ಹೋಗೋದಕ್ಕೆ, ಬೈಕಲ್ಲಿ ಹೋಗ್ಬೇಕಲ್ವ, ಹಂಗಾಗಿ ಇಬ್ಬರಿಗೂ ಒಂದೊಂದು ಥರ ಟೆನ್ಷನ್. ಹಂಗಾಗಿ ಇಬ್ಬರು ಫಾಸ್ಟಾಗಿ ಊಟ ಮಾಡ್ತಾಯಿದ್ರು. ಇನ್ನೂ ಒಂದು ಕಡೆ ಇವರೆಲ್ಲ ವೆಯ್ಟ್ ಮಾಡ್ತಾಯಿದ್ರು ಊಟ ಮಾಡೋದಕ್ಕೆ. ತರು ಹೋದ್ಮೇಲೆ ಊಟ ಮಾಡೋಣ, ಮತ್ತು ಅವನಿಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವರು ನಾವು ಆಮೇಲೆ ಊಟ ಮಾಡ್ತೀವಿ ಅವ್ರನ್ನ ಕಳಿಸ್ಕೊಟ್ವಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದಾರೆ. ನಮ್ಮ ಅಜ್ಜಿಗೆ ಬಿಸಿ ಮುದ್ದೆ ಊಟ ಮಾಡಜ್ಜಿ ಅಂತ ಹೇಳ್ಬಿಟ್ಟು ಇಟ್ವಿ. ನಮ್ಮ ಅಜ್ಜಿ ಸ್ವಲ್ಪ ಸೊಪ್ಪು ತಿಂದು ನಾನು ಆಮೇಲೆ ಮುದ್ದೆ ಸಾಂಬಾರು ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬರೀ ಸೊಪ್ಪು ಮಾತ್ರ ತಿಂತಾಯಿದ್ದಾರೆ. ಇವರು ನಮ್ಮ ದೊಡ್ಡಮ್ಮ, ನಮ್ಮಮ್ಮ, ಇವರು ಸ್ವಂತ ಅಕ್ಕ ತಂಗಿಯರು. ಈಗ ನಮ್ಮ ತರು ಊಟ ಮಾಡಿಬಿಟ್ಟು ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಹೊರಡ್ತಾ ಇದ್ದಾನೆ. ನಮ್ಮ ತರು ನೋಡಿ ತುಂಬ ದಿನ ಆಗಿತ್ತು. ಇವತ್ತು ಕಳಿಸ್ಕೊಡ್ಬೇಕಾರಂತೂ ಸಖತ್ತು ಬೇಜಾರಾಗ್ತಾಯಿತ್ತು. ಎಷ್ಟು ಬೇಗ ಟೈಮ್ ಆಯ್ತಪ್ಪ ಅನ್ನಿಸ್ಬಿಡ್ತು.
ಹಾಂ ಸರಿ, ಸುಮ್ಮನೆ ಆಯ್ತು.
ಹ್ಮ್ ಇನ್ನೊಂದ್ಸಲ. ಹ್ಮ್.
ಬರ್ಲಾ ಆಂಟಿ? ಬಾಯ್ ಬಾಯ್ ಬಾಯ್.
ಬಾಯ್.
ಏನ್
ಅಯ್ಯೋ ತರುಣಗೆ ಅಬ್ಬ ಏನ್ ಪ್ರೀತಿ ತರುಣಗೆ.
ಏ ಅಕ್ಕ ಇದ್ರೆ ಏನಕ್ಕ ಇದು ಬ್ಲರ್ ಬರ್ತೈತೆ.
ಯಾಕೆ ಲೈಟ್ ಆನ್ ಮಾಡ್ಕೊ.
ಬ್ಯಾಗ್ ತಣ್ಣ.
ಹಾ ತಾಂಡ.
ಸಾಕ್ ಬಿಡ, ಯಾರ್ದು ಮುಖ.
ಏ ಇರ, ಕಾಣ್ತಾ ಐತೆ.
ಸ್ಪೆಕ್ಸ್ ತೆಗಿ, ಸ್ಪೆಕ್ಸ್ ತೆಗೆದು ಹಾಕು. ಕೊಡಪ್ಪ ಗಾಡಿಗೆ.
ಇದೇ ತಾನೇ ಹಿಡಿಸ್ತತಾ? ಏನಪ್ಪ?
ಸ್ಪೆಕ್ಸು ಸ್ಪೆಕ್ಸ್ ಹಾಕೋಬೇಡ.
ಆಮೇಲೆ ಹಾಕೋ ಅಲ್ಲಿ ಹೋದ್ಮೇಲೆ.
ಗಾಡಿಗೆ.
ನೈಸ್ ರೋಡ್ ಅಣ್ಣ ಹೋಗ್ತಾನೆ, ಬಾಯ್ ಮಾಡು.
ಮಮ್ಮಿ ಒಳಗ ಆಗ ಕಿಟ್ಕಿಗೆ ಆಯ್ತು.
Bye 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 bye.
ನಾವು ನಾವು ಅದಕ್ಕೆ ಕಾರಾಗ ಹೋದ್ರೆ ಹೋಗ್ತೀವಿ.
ನಮ್ಮ ತರು ಎಷ್ಟೇ ದೊಡ್ಡವನಾದರೂ ಚಿಕ್ಕ ಹುಡುಗಂದೇ ನೆನಪು. ತುಂಬ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾ ಇದ್ದ ಚಿಕ್ಕ ಹುಡುಗ ಇದ್ದಾಗ. ಬಾಯಲ್ಲಿ ತುತ್ತೂರಿ ಇಟ್ಕೊಂಡು ಹೆಣ್ಮಕ್ಳು ಯಾರ್ದು ಕೂದಲು ಉದ್ದ ಇದೆಯೋ ಅವ್ರ ಹತ್ರ ಹೋಗಿ ಕುತ್ಕೊಳ್ತಾ ಇದ್ದ. ಅವ್ರದ್ದು ಜಡೆ ತೊಗೊಂಡ್ಬಿಟ್ಟು ಕೂ ತುದಿನ ಸುತ್ತಬಿಟ್ಟು ಕಿವಿಯಲ್ಲಿ ಇಟ್ಕೊಳ್ತಾ ಇದ್ದ. ಅದೇ ನೆನಪು ನಮ್ಗೆ ಇಷ್ಟು ದೊಡ್ಡ ಹುಡುಗ ಆದ್ರೂ. ಈಗ ನಮ್ಮ ತರುಣು ಹೊರಟ, ಮತ್ತು ನಮ್ಮ ಮನೆಯವ್ರು ಸಹ ಹೊರಟರು. ಅವರು ಇರೋಂಗಿಲ್ಲ, ಎಲ್ಲೇ ಹೋದರೂ ನೈಟ್ ಅಷ್ಟೊತ್ತಿಗೆ ನಮ್ಮ ಮನೆಗೆ ಹೋಗಬೇಕು. ಹಾಗಾಗಿ ನಮ್ಮ ತರುಣ ನಮ್ಮ ಮನೆಯವ್ರನ್ನ ಕಳಿಸ್ಕೊಟ್ಬಿಟ್ಟು ಈಗ ಎಲ್ಲರೂ ಊಟಕ್ಕೆ ಕೂತಿದ್ದಾರೆ. ನುಗ್ಗೆ ಸೊಪ್ಪು ಬಸ್ಸಾಂಬಾರು ಮುದ್ದೆ ಊಟ ಮಾಡ್ತಾಯಿದ್ದಾರೆ. ಊಟ ಮಾಡಿದ ತಕ್ಷಣ ಅಂಗಡಿಗೆ ಯಾವಾಗ ಬಂದರೂ ನಮಗೆ ಗೊತ್ತೇ ಇಲ್ಲ. ಇಲ್ಲಿ ಒಂದು ಒಂದು ವೀಡಿಯೋ ಮಾಡ್ಕೊಬಂದಿದ್ದಾರೆ. ಇದು ನಮ್ಮ ಅಕ್ಕಾರ್ದು ಮೆಡಿಕಲ್ ಶಾಪು. ಚಾಕ್ಲೇಟಿಗೆ ಬಂದಿದ್ದಾರೆ ಎಲ್ಲರೂ. ಇವರೇ ಅಂಗಡಿ ಓನರ್ ಗಿರೀಶ್ ಅಂತ ಹೇಳ್ಬಿಟ್ಟು. ಇವ್ರ ಹತ್ರ ಅಷ್ಟು ಸುಲಭವಾಗಿ ಚಾಕ್ಲೇಟ್ ಇಸ್ಕೊಳಕ್ಕಾಗಲ್ಲ, ಆದರೆ ಇವ್ರು ಬಂದಿದ್ದಾರೆ, ಕೊಡ್ತಾನೋ ಇಲ್ಲೋ ಗೊತ್ತಿಲ್ಲ. ಈಗ ನಮ್ಮ ಅಜ್ಜಿನ ತೋರಿಸ್ತೀನಿ, ನಮ್ಮಮ್ಮ ಅವ್ರ ಚಿಕ್ಕಮ್ಮನ್ನ. ಪಾಪ ನಮ್ಮ ಅಜ್ಜಿ ಕಿವಿನ ಎರಡು ಕಿತ್ಬಿಟ್ಟಿದ್ರು ಕಳ್ಳರು ಓಲೆಗೋಸ್ಕರ. ಅದನ್ನು ಸ್ಟೋರಿ ಹೇಳ್ತಾ ಇದ್ದೆ ನಮ್ಮ ಅಜ್ಜಿ.
ಮೂರು ಜನ A C D C S I ನಾಯಿ ಎಲ್ಲ ಬಂದರು.
ಹಾಂ ಹಾಂ
ಇಲ್ಲ, ನಾನು ಕಳ್ತನ ಆಗೋದೆಲ್ಲ ಹಚ್ಬಿಟ್ಟೆ ಅಪ್ಪ ಬರ್ರೆ ಸತ್ಬಿಟ್ಟೆ ಅಂತಾನೆ. ಪಾಪ ಮಾಲ ಯಾರೋ ಒಲೆಯರು ಎದ್ದಿದ್ದ, ಏ ಬರೇ ಪಸಿ ಕಚ್ಚೋತು, ಏ ಬರೇ ಕಳ್ಳರು ಬಂದಾರಂತ ಹರ್ಸ್ಬಿಟ್ಟ. ಎಲ್ಲ ಬಂದ್ಬಿಟ್ಟು ಅವನಿಲ್ಲ ಅಂದ್ರೆ ನಾನಿಲ್ಲ. ಹ್ಞೂ, ಸಾಯ್ಸೋರು. ಹ್ಞೂ, ತಿರುಗಿ ಇಬ್ಬರು ತಕೊಂಡು ಟ್ರಂಕ್ ಹೊತ್ಕೊಂಡು ಹೋದ್ರು. ಎಲ್ಲ ಇದೆಲ್ಲ ಒಳ್ಳೆ.
ನಮ್ಗೆಲ್ಲಿ ಕ್ಷೇಮವಾಗಿ ಮತ್ತೆ ನಮ್ಮ ಮನೆಗೆ ಬಂದು ನಾವು ಮಾಡುವ ಒಂದು ಸೇವೆಯನ್ನ ಸ್ವೀಕರಿಸಿ ಅಂತ ಅರ್ಥ. ಮೂರು ದಿವಸಗಳ ಕಾಲ ನಾವು ಇಟ್ಕೊಬೇಕಾಗಿತ್ತು. ಮೂರು ದಿವಸಗಳಿಗೆ ಮಂಗಳವಾರ ನಾವು ಕಳಿಸಲ್ಲ, ಶುಕ್ರವಾರ ಮಂಗಳವಾರ ನಾವು ದೇವರುಗಳನ್ನ ವಾಪಸ್ ಕಳಿಸಲ್ಲ. ಅದರಿಂದ ನಮಗೆ ಎರಡನೇ ದಿವಸ ಸೋಮವಾರ ದಿನ ರಾತ್ರಿ ಕಾಲದಲ್ಲಿ ವಿಸರ್ಜನೆ ಮಾಡ್ತಾ ಇದ್ವಿ. ಈ ಒಂದು ಪೂಜಾ ಫಲಿತ ನಮ್ಮ ವಂಶಸ್ಥರಿಗೆ, ನಮ್ಮ ಕುಟುಂಬಸ್ಥರಿಗೆ, ಅಣ್ಣ ತಮ್ಮಂದ್ರಿಗೆ, ಮೊಮ್ಮಕ್ಕಳಿಗೆ ಎಲ್ರಿಗೂ ಆ ಭಗವಂತನ ಒಳ್ಳೇದು ಮಾಡಲಿ ಅಂತೇಳಿ ಭಕ್ತಿಯಿಂದ ಆ ನಾರಾಯಣನ ಮಹಾಲಕ್ಷ್ಮಿಯನ್ನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಮೂರು ಪ್ರದಕ್ಷಿಣೆ ಮಾಡ್ಕೊಂಡು ಯಾನಿ ಕಾನಿ ಚ.
ಇನ್ನೂ ಎಲ್ಲ ಮಾತಾಡ್ತಾ ಇದ್ವಿ, ಊಟ ಏನೂ ಮಾಡಿಲ್ಲ. ಏಕ್ ಸಡನ್ನಾಗಿ ಸ್ವಾಮಿಯರು ಬಂದರು ಪೂಜೆ ಎತ್ತೋದಕ್ಕೆ ಅಂತ ಹೇಳ್ಬಿಟ್ಟು. ಬೆಳಿಗ್ಗೆ ಮಂಗಳವಾರ, ಹಾಗಾಗಿ ಇವತ್ತು ನೈಟೇ ಎತ್ತುತ್ತೀವಿ ಅಂತ ಹೇಳ್ಬಿಟ್ಟು ಬಂದರು. ನಾವೇನು ರೆಡಿ ಆಗಿರಲಿಲ್ಲ. ಸ್ವಾಮಿಯರು ಪರವಾಗಿಲ್ಲ ಬಿಡಿ, ನಾವೇ ಪೂ ಎತ್ತೋದು, ಏನು ಬೇಡ, ಹೆಂಗಿದ್ದವ್ರು ಹಂಗೆ ಇರ್ರಿ ಅಂತಂದರು. ಹಾಗಾಗಿ ಈಗ ಸ್ವಾಮಿಯರೆಲ್ಲ ಪೂಜೆ ಎತ್ತುತ್ತಾ ಇದ್ದಾರೆ. ಮತ್ತು ಕಳಶ ಇಟ್ಟಿದ್ರು ಒಂಬತ್ತು ಈ ತಾಮ್ರದ್ದು ಚಂಬಿಟ್ಟಿದ್ರಲ್ವ, ಅದೆಲ್ರಿಗೂ ಹೆಣ್ಮಕ್ಳಿಗೆ ಎಲ್ರಿಗೂ ಒಂದೊಂದು ಕೊಟ್ಟರು ಸ್ವಾಮಿಯರು. ಈಗ ನಾಳೆ ಮಂಗಳವಾರ ಆಗಿರೋದ್ರಿಂದ ಇವತ್ತು ನೈಟೇ ಪೂಜೆ ತೆಗಿತಾ ಇದ್ದಾರೆ.
ಆರಾಮಾಗಿರೋ ಮೂರು ಜನ ಕುತ್ಕೊಬೇಕು ಹಾಲು ಅಂತರ ಮನೆ, ಇದೊಂದು ಮನೆ ಯೋಗ. ಆಯ್ತು, ಇಲ್ಲ ಕಟ್ತೀರಿ ನೀವು, ಸುಮ್ಮನೆ ಇರಿ. ಇನ್ನೊಂದು ಸೈಡ್ ತೆಗೆದು ಕಟ್ಟೆ ಕಟ್ತೀರಿ. ಶತಯಂತಹ ಯತಂ ಜೀವೇಮ ಶರದಸ್ಸ ವೀರ ನವೋ ನವೋ ಭವತಿ ಜಾಯಮಾನಃ ಕೇತೃಸಾಮಿತ್ಯಗ್ರೆ ಭಾಗಂ ದೇವೇ ವೇದಾತ್ಯನ್ಪ ಚಂದ್ರಮ ಸ್ಥಿರತಿ ದೀರ್ಘಮಾಯುಃ. ಅಸ್ಮಿನ್ ಹಿರಣ್ಯನಾಮಧೇಯಸ್ಯ ಅಸ್ಯಾಂ ಯಜಮಾನಸ್ಯ ಖುಷೀನಾಮ್ಯಃ ಕುಟುಂಬೇನ ಸಮಸ್ತ ಶುಭಫಲಂ ಶುಭಯೋಗಂ ಸಿದ್ಧಿರಸ್ತು. ಸತ್ಯನಾರಾಯಣ ಪಾರ್ವತಮ್ಮನ ಹನುಮಂತರಾಯಪ್ಪ ಪಾರ್ವತಮ್ಮ ಅಸ್ಮಿನ್ ಕುಟುಂಬೇನ ಸಮಸ್ತ ಶುಭಫಲಂ ಸಿದ್ಧಿರಸ್ತು. ಪಕ್ಕದಲ್ಲಿ ನಿಂತ್ಕೊಳ್ಳಿ, ಪಕ್ಕದಲ್ಲಿ ನಿಂತ್ಕೊಳ್ಳಿ. ಆರೋಗ್ಯ ಆಯುಷ್ಯ ಅಭಿವೃದ್ಧಿರಸ್ತು. ಧನಕನಕ ವಸ್ತುವಾಹನ ಸಂಪ್ರಾಪ್ತಿರಸ್ತು. ಸಮಸ್ತ ಶುಭಫಲಂ ಸಿದ್ಧಿರಸ್ತು. ವೃದ್ಧಾಸ್ಮಹವೇ ನಮಸೋಪಸ ಶೋಭನ ಶೋಭಮಾನ ಕಲ್ಯಾಣ ಸಮಸ್ತ ಶುಭಫಲಂ ಸಂಪ್ರಾಪ್ತಿರಸ್ತು. ಅಸ್ಮಿನ್ ಕುಟುಂಬೇನ ದೈವಾನುಗ್ರಹಂ ಸಿದ್ಧಿರಸ್ತು. ವೃದ್ಧಾಸ್ಮಹವೇ ನಮಸೋಪಸ. ಇನ್ನೆಲ್ಲ ಮಿಕ್ಲೂರಲ್ಲಿ ನಿಂತ್ಕೊಳ್ರಿ ಎಲ್ರು.
ತಗೊಂಡಿಲ್ಲ, ಬೇರೆಯವ್ರು ತಗೋತಾ ಇದೆಯಾ?
ಧ್ರುವಂದೇವ ಬೃಹಸ್ಪತಿಃ ಧ್ರುವಂತೇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ತೆಗಿ ತೆಗಿ. ಬೇರೆಯವ್ರದ್ದು ಲಾಗ್ ಮಾಡ್ತಾರೆ. ಹಾಂ, ಇರ್ಲಿ ಬಿಡು.
ಸಮಸ್ತ ಶುಭಫಲಂ ಸಂಪ್ರಾಪ್ತಿರಸ್ತು. ಶುಭಮಸ್ತು. ಈರಣ್ಣ ಅವ್ರ ತಂದೆ ತಾಯಿ ಅವ್ರ ಕುಟುಂಬಸ್ಥರು ಇಲ್ಲಿ ಇರೋರು ಎಲ್ರಿಗೂ ಆ ಭಗವಂತ ಒಳ್ಳೇದ್ ಮಾಡ್ಲಿ. ಯಾರ್ಯಾರ ಮನ್ಸಲ್ಲಿ ಏನಿದೋ ಆ ಕೋರಿಕೆ ನೆರವೇರಿಸ್ಲಿ. ನಿಮ್ ಕೋರಿಕೆ ಆ ಭಗವಂತ ನೆರವೇರಿಸಿ ಸದಾಕಾಲ ಸಂತೋಷವಾಗಿರ್ರಿ. ಎಲ್ರು ಸ್ವಂತ ಮನೆಗಳು ಕಟ್ರಿ, ಒಳ್ಳೇದಾಗ್ಲಿ, ಮಕ್ಕಳು ಒಳ್ಳೆ. ಗೃಹ ಪ್ರವೇಶ ಮೊನ್ನೆ ನಿನ್ನೆ ಬಂದು ಮಾಡಿ ಇವತ್ತು ಮೂರು ದಿವಸಗಳ ಕಾಲನೂ ಬಂದು ನಿಮ್ಮ ಪೂಜೆ ಪುನಸ್ಕಾರಗಳು ಮಾಡಿ ಇವತ್ತು ವಿಸರ್ಜನೆ ಮಾಡಿ ಈ ದಕ್ಷಿಣ ತಾಂಬೂಲ ತಗೊಂಡ ಇದ್ದೀನಿ. ಕೊಟ್ಟಂತ ನಿಮ್ಮ ಕುಟುಂಬಸ್ಥರಿಗೆ ನಿಮಗೆ ಆ ಭಗವಂತನ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ನಿಮ್ಮ ಮನಸ್ಸಲ್ಲಿ ಏನಿದೆ ಅದೆಲ್ಲ ನೆರವೇರಲಿ. ಮನೆಯಲ್ಲಿ ಕಳಕಳೆಯಿಂದ ನಗನಗತಾ ಚೆನ್ನಾಗಿರ್ಬೇಕು. ನೀವು ನಗನಗತಾ ಚೆನ್ನಾಗಿದ್ರೇನೆ ನಮಗೂ ಸಂತೋಷ. ಪುರೋಹಿತರು ಪರರ ಹಿತವನ್ನು ಬಯಸುವರು ಅಂತ ಅರ್ಥ. ದೇವಸ್ಥಾನದಲ್ಲಿ ಪೂಜೆ ಏನಕ್ಕೆ ಮಾಡ್ತೀವಿ? ಎಲ್ಲರೂ ಚೆನ್ನಾಗಿರ್ಲಿ, ಲೋಕ ಕಲ್ಯಾಣವಾಗಿರ್ಲಿ, ಪುರರ ಪರರ ಹಿತ ಅಂತಂದ್ರೆ ಪರರು ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು. ನೀವು ಚೆನ್ನಾಗಿದ್ರೇನೆ ನಮಗೂ ಸಂತೋಷ. ನಾವು ಬಂದು ಪೂಜೆ ಮಾಡಿದ್ದಕ್ಕೂ ಒಂದು ಫಲಿತ ಅನ್ನೋದು ಸಿಗುತ್ತೆ. ಅದರಿಂದ ಇನ್ನ ಸ್ವಲ್ಪ ದಿನ ಸಾಲ ಗೀಲಗಳೇನೈತ್ರೆ ಎಲ್ಲ ತೀರಿಸ್ಕೊಂಡು ಇನ್ನ ಒಂದು ಸೈಟ್ ತಗೊಂಡು ಬೆಂಗಳೂರಲ್ಲಿ ಆರಾಮಾಗಿರೋ ರೀತಿ ಒಂದು ಡೂಪ್ಲೆಕ್ಸ್ ಮನೆ ಕಟ್ಟೋ ಯೋಗ ಆ ಶಿವನು ನಿಮ್ಗೆ ಕೊಡ್ಲಿ ಅಂತೇಳಿ ಈ ಫಲ ದಕ್ಷಿಣೆಯನ್ನು ತಗೊಂತಾ ಇದ್ದೀನಿ. ಅಣ್ಣ ತಮ್ಮಂದ್ರು ನಿಮ್ಮ ವಂಶಸ್ಥರು ಎಲ್ಲೇ ಇರಲಿ ಅವರೆಲ್ಲರೂ ಚೆನ್ನಾಗಿರ್ಬೇಕು. ನಿನ್ನೆ ಯಾವ ರೀತಿ ಸೇರಿದ್ರೋ ಅದೇ ರೀತಿ ಯಾವಾಗೂ ನಗನಗ್ತಾ ಪೂಜೆಗಳಿಗೆ ಸೇರ್ಬೇಕು. ಆ ಭಗವಂತ ಮನೆ ಹತ್ರ ವರ್ಷ ವರ್ಷನೂ ನೂರರಿಂದ ಒಂದು ಐನೂರು ಜನ ಊಟ ಹಾಕೋ ಯೋಗ ಆ ಭಗವಂತ ನಿಮ್ಗೆ ಕೊಡ್ಲಿ. ಆ ಅನ್ನಪೂರ್ಣೇಶ್ವರ ಅನುಗ್ರಹ ಚೆನ್ನಾಗಿರ್ಲಿ ಅಂತೇಳಿ ತಗೊಂತಾ ಇದ್ದೀನಿ. ಒಳ್ಳೇದಾಗ್ಲಿ, ಶುಭ ವಸ್ತು. ಶತಮಾನ ಶುಭ ಫಲಂ ಸಿದ್ಧಿರಸ್ತು, ಶುಭಮಸ್ತು. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಚೆನ್ನಾಗಿರಿ. ಆಯ್ತು.
ಸ್ವಾಮಿಯರಂತೂ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಎಲ್ರಿಗೂ ಇಷ್ಟ ಆಯಿತು ಅವ್ರು ಹೇಳೋ ಅಂಥ ಮಾತುಗಳಾಗಿರ್ಬೋದು, ಪ್ರತಿಯೊಂದೂ ಪ್ರತಿಯೊಂದು ಮಾತಲ್ಲೂ ತುಂಬಾ ಅರ್ಥ ಇತ್ತು. ಚೆನ್ನಾಗಿ ಸಮಾಧಾನವಾಗಿ ಪೂಜೆ ಮಾಡಿಕೊಟ್ರು. ಎಲ್ರಿಗೂ ಒಳ್ಳೇದಾಗಲಿ ಅಂತೇಳ್ಬಿಟ್ಟು ಆಶೀರ್ವಾದ ಮಾಡಿ ಹೋದರು. ನಾವು ಈಗ ಊಟ ಮಾಡಬೇಕಾದ್ರೆ ಆವಾಗಲೇ ಹತ್ತುವರೆ ಆಗಿತ್ತು. ಈಗ ಊಟ ಮಾಡ್ತಾಯಿದ್ವಿ, ಬಸ್ಸಾಂಬಾರು ಮುದ್ದೆ. ನಮ್ಮ ಗಿರಿ ಬಂದ ನೋಡಪ್ಪ, ನಗಿಸ್ತಾ ನಗಿಸ್ತಾ ಅಂದರೆ ಹೊಟ್ಟೆ ಎಲ್ಲ ಹುಣ್ಣಾಗ್ಬಿಡ್ತು, ಆ ಥರ ನಗಿಸ್ತಾ.
ಏನೋ ಕಾಮಿಡಿ ಮಾಡ್ತಾಯಿದ್ದ, ಅದನ್ನ ಹಾಕೋದಕ್ಕಾಗಲಿಲ್ಲ. ಅವನೇ ಬೇಡ ಅಂತಂದ, ಇದನ್ನ ಹಾಕಬೇಡ, ಮತ್ತು ಅವರು ಕೇಳಿಸ್ಕೊಂಡ್ರೆ ಏನಾದರೂ ಅಂದ್ಕೊಳ್ತಾರೆ, ಹಾಕಬೇಡ ಅಂತ ಹೇಳಿದ್ದ. ಹಂಗಾಗಿ ನಾನು ವಾಯ್ಸ್ ಮ್ಯೂಟ್ ಮಾಡಿದೆ. ತುಂಬ ಕಾಮಿಡಿ ಮಾಡ್ತಾನೆ ಒಂದೊಂದು ಸಲ ಆದರೆ ನಕ್ಕು ನೋಡಿ ಎಲ್ಲರೂ ಎಷ್ಟು ನಗಾಡ್ತಾ ಇದ್ದಾರೆ. ಅಂಗಡಿ ಹತ್ರ ಇರೋರ್ದು ಯಾರ್ದೋ ಕಾಮಿಡಿ ಮಾಡ್ತಾಯಿದ್ದ. ಅದಾದ ತಕ್ಷಣ ಇವ್ರದ್ದು ಚಿಕ್ಕ ವಯಸ್ಸಿಂದ ಎತ್ಕೊಂಡ್ಬಿಟ್ಟ. ಅಂದರೆ ನನ್ನ ತಮ್ಮರ್ದು, ನಮ್ಮ ಹರೀಶಂದು, ನಮ್ಮ ರವಿದು, ಮತ್ತು ನನ್ನ ತಮ್ಮಂದು, ಇವಂದು ಗಿರಿದು, ಮತ್ತು ನನ್ನ ತಮ್ಮ ಇನ್ನೊಬ್ಬ ದೊಡ್ಡರಾಜ ಅಂತ ಇದ್ದಾನೆ. ಅವರೆಲ್ಲ ಚಿಕ್ಕ ವಯಸ್ಸಲ್ಲಿ ಸೌದೆಗೆ ಹೋಗ್ತಾಯಿದ್ರು. ಆವಾಗಿಂದು ಕಾಮಿಡಿ ಮಾಡ್ತಾಯಿದ್ದ. ಅಜ್ಜಿ ತಾತ ಅವರು ಸಾಮಾನ್ಯವಾಗಿ ನಗಲ್ಲ ಜಾಸ್ತಿ, ಅವ್ರು ಸಹ ಸಾಕಪ್ಪ ಸಾಕು ನಮ್ಮ ಕೈಲಾಗಲ್ಲ ನಗೋದು ಅಂತೇಳ್ಬಿಟ್ರು. ಅಷ್ಟು ನಗಾಡಿಸ್ತಾ ನಕ್ಕು ನಕ್ಕು ಸಾಕಾಗ್ಬಿಡ್ತು. ಎಲ್ಲೋ ಒಂದು ಕಡೆ ನೋವಿತ್ತು, ಆದರೆ ನಮ್ಮ ಗಿರಿ ಬಂದು ಅದೆಲ್ಲ ಮರೆಸ್ಬಿಟ್ಟ. ನಾವು ನಮ್ಮ ಅಕ್ಕರೆಲ್ಲ ಈ ಥರ ಕುತ್ಕೊಂಡು ಮಾತಾಡಿ ಸುಮಾರು ವರ್ಷಗಳೇ ಆಗಿತ್ತಂತಲೇ ಹೇಳ್ಬೋದು. ಅಷ್ಟೂ ದಿನದ್ದು ಇವತ್ತು ಒಂದೇ ದಿನ ನಗಾಡಿದ್ವಿ. ಅಷ್ಟು ಕಾಮಿಡಿ ಮಾಡ್ದ, ಅಷ್ಟು ನಗಿಸ್ತಾ ಎಲ್ರೂ. ಅದನ್ನೇ ಹಾಕೋಣ, ಅವನು ಯಾವ ಥರ ಮಾತಾಡಿದಾನೋ ಅದೇ ಥರ ಹಾಕೋಣ ಅಂದ್ಕೊಂಡೆ. ಆದರೆ ಅವನು ಬೇಡ ಹಾಕ್ಬೇಡ, ಮತ್ತು ನನಗೆ ತೊಂದರೆ ಆಗುತ್ತೆ ಅಂತ ಹೇಳ್ದ. ಹಾಗಾಗಿ ನಾನು ಹಾಕಲಿಲ್ಲ. ಅವ್ರ ಅಂಗಡಿ ಹತ್ರ ಇರೋರದ್ದೇ ಯಾರ್ದೋ ಕಾಮಿಡಿ ಮಾಡ್ದೆ. ಹಾಗಾಗಿ ಮತ್ತೆ ಹತ್ರ ಇರೋದ್ರಿಂದ ಅವನಿಗೆ ಏನಾದರೂ ಅಂತಾರೆ ಅಂತ ನಾನು ಮ್ಯೂಟ್ ಮಾಡಿದೆ. ಸೈಲೆಂಟಾಗಿರ್ತಾನೆ, ಮಾತಾಡಿದಾನಂದರೆ ಅಷ್ಟೇ, ಅಷ್ಟು ಇಷ್ಟು ಮಾತಾಡಲ್ಲ, ಅಷ್ಟು ಕಾಮಿಡಿ ಮಾಡ್ತಾನೆ ಇವನು. ಈಗ ಚಿಕ್ಕ ವಯಸ್ಸಿಂದೆಲ್ಲ ಹೇಳ್ತಾ ಇದ್ದಾನೆ ನನ್ನ ತಮ್ಮರ್ದೆಲ್ಲ. ನನ್ನ ತಮ್ಮಂದು ಹರೀಶಂದು ನಮ್ಮ ರವಿದೇ ಸ್ವಲ್ಪ ಜಾಸ್ತಿ ಇದೆ, ಹಂಗಾಗಿ ಅದನ್ನೇ ಹೇಳ್ತಾ ಇದ್ದಾರೆ.
ಏ ಇನ್ನ ಹೇಳು.
ಲಾಸ್ಟಿಗೆ ಅಜ್ಜಿ ತಾತನೇ ನಗಾಡಿ ನಗಾಡಿ ಎದ್ದೋಗ ಆ ಕಡೆ ಅಂತ ಹೇಳ್ಬಿಟ್ರು. ಅಷ್ಟು ನಗಾಡಿಸ್ತಾ ಅದೆಲ್ಲ ಆದಮೇಲೆ ಈಗ ನಮ್ಮ ಅಕ್ಕರಿಗೆ ನಮ್ಮ ಕಡೆ ಏನಪ್ಪ ಅಂದರೆ ಗೃಹ ಪ್ರವೇಶ, ಮದುವೆ ಈ ಥರ ಕೆಲಸ ಕಾರ್ಯ ಆದರೆ ಬಟ್ಟೆಗಳು ಕೂಡ ವಾಡಿಕೆ. ಹಾಗಾಗಿ ನಮ್ಮ ಅಕ್ಕನಿಗೆ ಸ್ಯಾರಿ ಎಷ್ಟು ಬಂದಿದ್ದಾವೆ ಮತ್ತು ಯಾವ್ಯಾವ ಥರ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು ಎಲ್ಲರೂ ನೋಡ್ತಾ ಇದ್ದಾರೆ. ಸುಮಾರು ಸೀರೆಗಳು ಬಂದಿರೋರೆಲ್ಲ ತರ್ತಾರೆ. ಈಗ ತವ್ರ ಮನೆ ಕಡೆ ಆದರೆ ಕಂಪಲ್ಸರಿ ಎಲ್ಲರ ಮನೆಗೂ ತರ್ತಾರೆ, ಮಡ್ಲಕ್ಕಿ ಹಾಕ್ಬಿಟ್ಟು ಸೀರೆ ಕೊಡ್ತಾರೆ. ಹಾಗಾಗಿ ಇನ್ನೇನು ನಾಳೆ ಎಲ್ಲ ಹೋಗ್ತಾರೆ ಹೋಗಂತಾರು. ಹಾಗಾಗಿ ಹೋಗ್ಬೇಕಾದ್ರೆ ಎಲ್ಲ ಒಂದು ಸಲ ನೋಡೋಣ ಯಾವ್ಯಾವ ಥರ ಬಂದಿದೆ ಸೀರೆ ಅಂತ ಹೇಳ್ಬಿಟ್ಟು ಎಲ್ಲ ನೋಡ್ತಾ ಇದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ. Thank you for watching.